ರೇಷ್ಮೆ ಹುಳುಗಳು ಬಗ್ಗೆ ನಾವು ತಗೊಂಡ್ರೆ, ರೇಷ್ಮೆ ಹುಳಗಳು ಏನಿದೆ ಅಂದ್ರೆ, ಇವಾಗ ಜೀವಂತ ಕೊಲ್ಲೋಂಥದ್ದು, ಬಿಸಿ ನೀರಲ್ಲಿ ಹಾಕಿ ಅದು ಮಾಡೋದು, ಆಮೇಲೆ ನೂಲ್ ತೆಗೆಯೋದು ಎಲ್ಲ ಈ ತರ ಇದೆ. ಸೊ ಅದನ್ನು ಹೊರತುಪಡಿಸಿ ಏನಾದರೂ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಅಡ್ವಾನ್ಸ್ಮೆಂಟ್ ಏನಾದರೂ ಇದೆಯಾ? ಅಂದ್ರೆ ಹುಳನ ರಿಟೈನ್ ಮಾಡ್ಕೊಳ್ಳೋ ತರ ಇದೆ.
ಆ, ಇದನ್ನ ಇದನ್ನ ನಾವು ಟೆಕ್ನ ಇವರೆಲ್ಲ ಹೇಳ್ತಾರೆ ಮಲ್ಟಿ ವೋಲ್ಟಿನ್, ಬೈ ವೋಲ್ಟಿನ್ ಅಂತೀವಿ. ಹೌದು, ಒಂದು ಜೀವನ ಚಕ್ರ. ಅವು ಕ- ಕ- ಇದು ಆ, ಸತ್ತೋಗ್ಬಿಡ್ತವೆ. ನಾವು ಯಾವುದು ಮಲ್ಬೆರಿ ಅಂತ ಏನ್ ಹೇಳ್ತೀವಿ, ಅದನ್ನ ಆಚೆಗೆ ಬಿಡೋದಕ್ಕಾಗಲ್ಲ. ಯಾವಾಗ ಅದು ಗೂಡು ಕಟ್ಟಿ ಆ ಚಿಟ್ಟೆ ಆಚೆಗೆ ಬಂದು ಆ ಮೊಟ್ಟೆ ಇಡ್ತದೋ, ಸತ್ತೋಗ್ಬಿಡುತ್ತದೆ. ಅದನ್ನ ನಾವು ಮತ್ತೆ ಆ ಗೂಡು, ಅದು ಎರಡು ತರ ಹೈಬ್ರಿಡ್ ಪ್ರೊಡಕ್ಷನ್ ಅಲ್ಲಿ ನಾವು ಆ, ಚುಚ್ಬಿಟ್ಟು ಆಚೆ ಬರೋವರೆಗೂ ನಾವು ಬಿಟ್ರೆ ಆ ಒಂದು ಗೂಡಿನ ನೂಲು ಕಟ್ಟಾಗ್ಬಿಡುತ್ತದೆ. ಅದಕ್ಕೆ ಆ ಅದಕ್ಕೆ ನಾವು ಅದನ್ನ ಈಗ ಡೊಮೆಸ್ಟಿಕೇಟೆಡ್ ಸಿಲ್ಕ್ ವರ್ಮ್ಸ್ ಅವನ್ನ ನಾವು ಆ ರೀತಿ ಪ್ರೊಡಕ್ಷನ್ ಅಲ್ಲೇ ಇರ್ತವೆ. ಮತ್ತೆ ಕೆಲವು ನಮ್ದು ಎರಿ ಎರಿ ಅಂತ ಇದೆ, ಅದು ಅದರ ಪ್ರೊಡಕ್ಷನ್ ಹೆಂಗಿದೆ ಅಂತಂದ್ರೆ ಅವು ಆ, ಚಿಟ್ಟೆ ಹೊಡೆದು ಆಚೆ ಬರುತ್ತೆ. ಅದು ಅಹಿಂಸಾ ಸಿಲ್ಕ್ ಅಂತ ಹೇಳ್ತಾರೆ. ಬಟ್ ನಾವು ಅದನ್ನೆಲ್ಲ ಆ, ನಮ್ ಕಡೆ ಎಲ್ಲ ಆಗಲ್ಲ. ಇದು ಡೊಮೆಸ್ಟಿಕೇಟೆಡ್. ಈಗ ನಾವು ಆ, ಜೇನ್ ಯಾವ ರೀತಿ ಡೊಮೆಸ್ಟಿಕೇಟೆಡ್ ಮಾಡ್ತೀವಿ, ಇದನ್ನು ಸಹ ಮಲ್ಟಿ ವೋಲ್ಟಿನ್, ಬೈವೋಲ್ಟಿನ್ ಇವು ಇವು ಆ, ಜೀವನ ಚಕ್ರ ಆ ಒಂದು ವರ್ಷ ಒಂದು ಸೈಕಲ್ ಅಲ್ಲೇ ಇರೋದ್ರಿಂದ ಆ ಅದೇ ಕಮರ್ಷಿಯಲ್ ಪ್ರೊಡಕ್ಷನ್ ನಾವು ಡೊಮೆಸ್ಟಿಕೇಟ್ ಮಾಡ್ತೀವಿ.